ಕುಮಾರ್ ಅಂತ, ನಾವು ದುಗ್ನಳ್ಳಿಯವರು, ಮಳವಳ್ಳಿ ತಾಲೂಕು. ನಮ್ಮ ಸಿಸ್ಟ್ರ್ ಆಗಬೇಕು ರೇಣುಕನವರು. ಈಗ ಒಂದು 3 ತಿಂಗಳ ಹಿಂದೆ ಗಲಾಟೆ ಮಾಡ್ಕೊಂಡು ಅವ್ರ ಚಿಕ್ಕಮ್ಮನ್ನ ಏನೋ ಬೋಧ ಅಂದ್ಬಿಟ್ಟು ನಮ್ಮ ಅಕ್ಕನ ಬಂದು ಸಾರಿ ಕೇಳಿ ಅಂದ್ಬಿಟ್ಟು ತಪ್ಪಾಯಿತು ಅಂತ ಸಾರಿ ಕೇಳುವವರು ಕೇಳಬೇಕು ಅಂದ್ಬಿಟ್ಟು ನಮ್ಮ ಮನೆಗೆ, ನಮ್ಮ ಚಿಕ್ಕಮ್ಮವ್ರ ಮನೆಗೆ ಕರ್ಕೊಬಂದು ಬಿಟ್ಬಿಟ್ಟು ಬಾಗಿಲು ತಳ್ಬಿಟ್ಟು ಹೊಟ್ಟೋಗಿದ್ದಾಯಪ್ಪ. ಯಾರು? ರೇಣುಕನವ್ರ ಯಜಮಾನ್ರು. ಅಷ್ಟರಲ್ಲಿ ಅದರಾದ ಒಂದು 15 ದಿನಕ್ಕೆ ನಮ್ಮ ಚಿಕ್ಕಪ್ಪವ್ರು ತೀರೋದ್ರು. ನಮ್ಮ ಚಿಕ್ಕಪ್ಪವ್ರು ತೀರೋದು ತಿಂಗಳ ತಿಥಿಲಿ ಬಂದರು. ಬಂದು ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಗಲಾಟೆಯಾಗಿದೆ. ಅಮ್ಮ ಕೆಲ್ಸಕ್ಕೆ ಹೋಯ್ತೀನಿ ಅಂತೇನೋ ಇದು ಮಾಡಿದ್ದಾರೆ.
ಏನು ಕಾರಣಕ್ಕೆ ಈಗ ಅವ್ರು ಕೊಲೆ ಮಾಡಿದ್ರು?
ಅವರು ಸರಿಯಾಗಿ ನೋಡ್ಕೊತಿರ್ಲಿಲ್ಲ ನಮ್ಮ ತಂಗಿನ. ಯಾವುದೇ ಥರದ್ದು ಒಂದು ಫೋನ್ ರೀಚಾರ್ಜ್ ಮಾಡ್ತಿರ್ಲಿಲ್ಲ, ಪ್ಲಸ್ಸು ಅವಳಿಗೆ ಯಾವುದೇ ಥರದ್ದು ಏನಕ್ಕೆ ಕೊಡಿಸ್ತಿರ್ಲಿಲ್ಲ. ನಿನಗೇನಕ್ಕೆ ಬೇಕು ಅಂತ ಎಲ್ಲ ಇದು ಮಾಡ್ತಾ ಅದಕ್ಕೆ ನಾನು ಜೀವನಕ್ಕಾರು ಹೋಗಲೇಬೇಕು ಅಂದ್ಬಿಟ್ಟು ನಿನ್ನೆಯಿಂದ ಕೆಲ್ಸಕ್ಕೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿತ್ತು ಹುಡುಗಿ. ಅದಕ್ಕೆ ಇವರು ಬೆಳಗ್ಗೆಯಿಂದ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿ ಒಬ್ರಿಗೊಬ್ರಿಗೆ ಕಿತ್ತಾಡಿ ಹೊಡೆದಿದ್ದಾನೆ. ಹೊಡೆದಿರೋದಕ್ಕೆ ಬಳೆ ಒಳ್ಳೆ ಹೊಡೆದೋಗಿರೋದಕ್ಕೆ ಪ್ರೂಫ್ ಇದೆ ಮನೇಲಿ.
ಎಷ್ಟು ಮಕ್ಕಳಿದ್ದು?
3 ಜನ ಹೆಣ್ಮಕ್ಳು, ಇನ್ನೂ ಒಂದು ಗಂಡಾಗಲಿ ಅಂದ್ಬಿಟ್ಟು ಅದಕ್ಕೂ ಟಾರ್ಚರ್ ಕೊಟ್ಟಿದ್ದಾನೆ ಅಪ್ಪ. ನಮ್ಮ ಹೆಸರು ಶಿವಕುಮಾರು. ಇದಕ್ಕೆ ಈ ಸಾವಿಗೆ ಕಾರಣ ಅವ್ರ ಅಕ್ಕಾದ ಏನು ಹೆಸರು? ಜೈಲಿಂಗಮ್ಮ. ಮೇನ್ ಮೂಲ ಕಾರಣ ಜೈಲಿಂಗಮ್ಮ.
ಅವರೇ ಕಿರುಕುಳ ಕೊಟ್ಟು
ಅವರೇ ಕಿರುಕುಳ ಕೊಟ್ಟು ಅವ್ರ ಫ್ಯಾಮಿಲಿ ಹೊಡೆದೋಗ್ಬೇಕಾದ್ರೆ ಕಾರಣ ಜೈಲಿಂಗಮ್ಮ.
ಇವ್ರು ನೇಣು ಹಾಕೊಂಡಿರೋದಲ್ಲ.
ಅವ್ರು ಕರೆಸಿ ನ್ಯಾಯ ದೊರಕಿಸ್ಬೇಕೆಂದು ನಾನು ನಿಮ್ಮಲ್ಲಿ ಕಳಕಿಂದ ಬೇಡಿಕೊಳ್ತೇನೆ. ಇವರು ಹೊಡೆದು ಕಪಾಳಿಗೆ ಗುರ್ತಿದೆ, ಕಪಾಳಿಗೆ ಹೊಡೆದಿರೋ ಗುರ್ತಿದೆ, ಕಪಾಳಿಗೆ ಹೊಡೆದಿರೋ ಗುರ್ತು ಪ್ಲಸ್ಸು ನನ್ನ ಮೇಲೆ ಎಲ್ಲಿ ತಪ್ಪು ಬಂದ್ಬಿಡ್ತದೆ ಅಂದ್ಬಿಟ್ಟು ಅವನು ಸೀರೆಯ ಮೇಲಕ್ಕೆ ಹಾಕಿ ಇದು ಮಾಡಿ ನಮ್ಗೆ ಯಾವುದೇ ಥರದ ವಿಚಾರ ತಿಳಿಸ್ದೆ ಅವನೇ ಬಿಚ್ಚಿ ನಮ್ಮ ಬರುವಷ್ಟರಲ್ಲಿ ಪೊಲೀಸ್ ಇದು ಪ್ರಾಣ ಅಲ್ಲೇ ಹೋಗ್ಬಿಟ್ಟಿತ್ತು. ಹಾಸ್ಪಿಟ್ಲಿಗೆ ತಂದು ಅಲ್ಲಿಂದ ಜನರಲ್ ಹಾಸ್ಪಿಟ್ಲಿಗೆ ಅವನೂ ಹೋಗಿಲ್ಲ, ಯಾರೋ ಗಂಡನಾದ್ನವರು ಹೋಗಿಲ್ಲ, ಯಾರೋ ಇಬ್ಬರು ಲೇಡೀಸು ಬಂದು ಬಾಡಿನ ಜನರಲ್ ಹಾಸ್ಪಿಟ್ಲು ಅದು ನೆಲಮಂಗಲ ಜನರಲ್ ಹಾಸ್ಪಿಟ್ಲಿಗೆ ಹಾಕ್ಬಿಟ್ಟು ಹೊಟ್ಟೋಗಿದ್ದಾರೆ. ಅಟ್ಲೀಸ್ಟ್ ಅವ್ನು ತಪ್ಪು ಮಾಡಿದಾರೆ, ಅವನು ಬಾಡಿ ಹತ್ರ ಯಾಕಿರಲಿಲ್ಲ? ಅದಕ್ಕೆ ನಮ್ಗೆ ನ್ಯಾಯ ತೋರಿಸ್ಕೊಡಿ ಸರ್, ಅಷ್ಟೇ ಸರ್.